ಮಂಡ್ಯ ನಗರದ ಅಶೋಕನಗರದಲ್ಲಿರುವ ಜಿಲ್ಲಾ ಸಹಕಾರಿ ಮುದ್ರಣ ಮತ್ತು ಪ್ರಕಾಶನಾಲಯ ನಿಯಮಿತ ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಬೇಲೂರು ಸೋಮಶೇಖರ್ ಅವಿರೋಧವಾಗಿ ಆಯ್ಕೆಯಾದರು. ಬಳಿಕ ಮಾತನಾಡಿದ ಅವರು, ರಾಜ್ಯದಲ್ಲಿಯೇ ಅತ್ಯಂತ ಹಳೆಯದಾದ ಮುದ್ರಣ ಸಹಕಾರಿ ಸಂಸ್ಥೆಯಾಗಿದ್ದು, ಮಂಡ್ಯ ಜಿಲ್ಲೆಯಲ್ಲಿ ಒಂದು ಮಾತ್ರ ಇದೆ. ಸಹಕಾರಿ ಧುರೀಣ ಸಿದ್ದಯ್ಯ ಅವರು ಸ್ಥಾಪನೆ ಮಾಡಿದ ಸಂಸ್ಥೆಯಾಗಿದೆ. ಇಂತಹ ಪ್ರತಿಷ್ಠಿತ ಸಹಕಾರಿ ಸಂಸ್ಥೆಗೆ ಅಧ್ಯಕ್ಷ ಸ್ಥಾನ ಲಭ್ಯವಾಗಿರುವುದಕ್ಕೆ ಎಲ್ಲರ ಸಹಕಾರದಿಂದ ಸಾಧ್ಯವಾಗಿದೆ ಎಂದರು. ನಮ್ಮ ನಾಯಕರಾದ ಡಾಕ್ಟರ್ ಅಂಬರೀಶ್ ಅವರನ್ನು ಸ್ಮರಿಸುತ್ತೇವೆ. ಸಚಿವರಾದ ಎನ್ ಚಲುವರಾಯಸ್ವಾಮಿ, ಶಾಸಕರಾದ ರಮೇಶ್ ಬಂಡಿಸಿದ್ದೇಗೌಡ, ರವಿಕುಮಾರ್ ಗೌಡ ಗಣಿಗ, ಮಳವಳ್ಳಿಯ ನರೇಂದ್ರಸ್ವಾಮಿ ಅವರ ಮಾತಿನಂತೆ ನಮಗೆ ಸೇವೆ ಮಾಡುವ ಜವಾಬ್ದಾರಿ ನೀಡಿದ್ದಾರೆ ಎಂದು ತಿಳಿಸಿದರು. ಈ ಆಡಳಿತ ಮಂಡಳಿಯಲ್ಲಿರುವ ಹದಿನೇಳು ಮಂದಿ ನಿರ್ದೇಶಕರ ಸಹಕಾರ ಮತ್ತು ಹಿರಿಯ ಸಹಕಾರಿಗಳ ಮಾರ್ಗದರ್ಶನದಲ್ಲಿ ಅಭಿವೃದ್ಧಿಪಡಿಸಲು ಪ್ರಾಮಾಣಿಕ ಪ್ರಯತ್ನ ಪಡುತ್ತೇವೆ ಎಂದರು.
ಕರ್ನಾಟಕ ರಾಜ್ಯದಲ್ಲೇ ಅತ್ಯಂತ ಹಳೆಯದಾದಂಥ ಸಂಸ್ಥೆ, ರಾಜ್ಯದಲ್ಲಿ ಎರಡೇ ಸಂಸ್ಥೆ ಇರ್ತಕ್ಕಂಥದ್ದು ಮುದ್ರಣ ಸಹಕಾರ ಸ ಮುದ್ರಣ ಮತ್ತು ಪ್ರಕಾಶನಾಲಯ ಅಂದರೆ ಮಂಡ್ಯ ಜಿಲ್ಲೆ ಮತ್ತು ಸಿರ್ಸಿ. ಇದು ಭಾಳ ವಿಶೇಷವಾದದ್ದು. ಪೂಜ್ಯ ಸಿದ್ದಪ್ಪನವರು ಸ್ಥಾಪನೆ ಮಾಡಿದ ಮಂಡ್ಯ ಜಿಲ್ಲೆಯಲ್ಲಿ. ಇವತ್ತು ನಮ್ಮ ನನ್ನ ನೆಚ್ಚಿನ ನಾಯಕರಾದಂಥ ಅಂಬರೀಷನವ್ರನ್ನ ಸ್ಮರಣೆ ಮಾಡ್ಕೊಳ್ತೇನೆ. ಮತ್ತು ಅದೇ ರೀತಿ ಇವತ್ತು ಚಲುವರಾಯ ಸ್ವಾಮಿಯವರು ಮತ್ತು ನಮ್ಮ ಶ್ರೀರಂಗಪಟ್ಟಣ ಕ್ಷೇತ್ರದ ಶಾಸಕರು ರಮೇಶ್ ಬಾಬು ಬಂಡಿಸಿದ್ದೇಗೌಡರು ಮತ್ತು ಮಂಡ್ಯ ಕ್ಷೇತ್ರದ ಗಣಿಗ ರವಿಕುಮಾರ್ ಅವರು ನನಗೆ ಮಾತು ಕೊಟ್ಟಿದ್ದರು. ಹಾಗೆ ನಮ್ಮ ಹಿರಿಯರಾದಂಥ ನಾಗೇಂದ್ರನವರು ಮತ್ತು ಎಲ್ಲ ನಿರ್ದೇಶಕರು ಕೂಡ ಮಾತು ಕೊಟ್ಟಿದ್ದರು, ಮತ್ತು ನಮ್ಮ ಅಧ್ಯಕ್ಷರು ಮಾಡ್ತೀವಿ ಅಂತೇಳಿ. ಅದರಂತೆ ಇವತ್ತು ಅಧ್ಯಕ್ಷರು ಮಾಡಿದ್ದಾರೆ. ಪ್ರಥಮವಾಗಿ ನಾನು ನಮ್ಮ ನಾಯಕರಾದಂಥ ಚಲುವರಾಯ ಸ್ವಾಮಿ ಅವರಿಗೆ ಮತ್ತು ರಮೇಶ್ ಬಾಬು ಬಂಡಿಸಿದ್ದೇಗೌಡರಿಗೆ, ಗಣಿಗ ರವಿಕುಮಾರ್ ಅವರಿಗೆ ಧನ್ಯವಾದಗಳು ಅರ್ಪಿಸ್ತೇನೆ. ಹಿರಿಯ ನಿರ್ದೇಶಕರಾದಂಥ ನಾಗೇಂದ್ರನವರಿಗೆ ಮತ್ತು ನಮ್ಮ ಎಲ್ಲ ನಿರ್ದೇಶಕರು ಪಕ್ಷಾತೀತವಾಗಿ ನನಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತು ಹಿರಿಯರಾದಂಥ ಈ ಡಿ ಸಿ ಸಿ ಬ್ಯಾಂಕ್ನ ನಿರ್ದೇಶಕರಾದಂಥ ಗುರುಸ್ವಾಮನವರು ಇಲ್ಲಿ ನಮ್ಮಲ್ಲಿ ನಿರ್ದೇಶಕ ಆಗಿದ್ದಾರೆ. ಎಲ್ಲರೂ ಸೇರಿ ನನಗೊಂದು ಒಳ್ಳೆಯ ಅವಕಾಶವನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಈ ಒಂದು ಸಂಸ್ಥೆಗೆ ನಾನು ಈಗಾಗಲೇ ಹಲವಾರು ಸಹಕಾರ ಸಂಘಗಳಲ್ಲಿ ಕೆಲಸ ಮಾಡಿ ಅನುಭವ ಇದೆ. ಈ ಒಂದು ಸಂಸ್ಥೆಗೆ ನನ್ನ ಶಕ್ತಿ ಮೀರಿ ಭಾಳಷ್ಟು ದಿನಗಳಿಂದ ಒಂದು ಆಸೆಯನ್ನು ಕೂಡ ಇಟ್ಕೊಂಡಿದ್ದಿಲ್ಲ ಅಧ್ಯಕ್ಷ ಆಗಬೇಕು ಅಂತ. ಭಾಳ ಎಲ್ಲರೂ ಪ್ರೀತಿಯಿಂದ ಅಧ್ಯಕ್ಷ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತೀನಿ. ಮತ್ತು ಈ ಸಂಸ್ಥೆಯಲ್ಲಿ ಏನು ಹಿರಿಯರ ಆಸೆಯದಂತೆ ಯಾವುದೇ ರೀತಿ ಕಪ್ಪು ಚುಕ್ಕೆ ಬರದಂತೆ ಭಾಳಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಲಿಕ್ಕೆ ಬದ್ಧನಾಗಿದ್ದೇನೆ.
ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ಬೇಲೂರು ಸೋಮಶೇಖರ್ ರವರನ್ನು ನಿರ್ದೇಶಕರು ಹಾಗೂ ಹಿತೈಷಿಗಳು ಅಭಿನಂದಿಸಿದರು.
ಕಾರ್ಯಕ್ರಮದಲ್ಲಿ ನಿರ್ದೇಶಕರಾದ ಕುಮಾರ್, ರಾಜನಾಯಕ, ಎಸ್ ನಾಗೇಂದ್ರ, ಗುರುಸ್ವಾಮಿ, ಪುರುಷೋತ್ತಮ್, ಶಶಿಧರ್, ಸಂಗಾಪುರ, ಸುಗ್ಗಿ Kenchappa, M D Prakash, Devaraju, Dasegowda, K J Devaraju, R K Shrimati, T B Chaitra, Kondaiah, Nandish, Deepak, Harish, Mohan ಹಾಗೂ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಮರಿಗೌಡ, ಹೊಸಹಳ್ಳಿ ಶಿವಲಿಂಗೇಗೌಡ, ಬೋರೇಗೌಡ, ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಜೋಗಿಗೌಡ ಮತ್ತಿತರರಿದ್ದರು.